ಕೋಲ್ಕತ್ತಾದಲ್ಲಿ ಟ್ರೈನಿ ವೈದ್ಯೆ ಮೇಲೆ ನಡೆದ ಅತ್ಯಾಚಾರದ ಘಟನೆಗೆ ದೇಶಾದ್ಯಂತ ಆಕ್ರೋಶ ವ್ಯಕ್ತವಾಗ್ತಿದೆ. ಆಸ್ಪತ್ರೆಯ ಒಳಗೆ ಈ ಘಟನೆ ನಡೆದಿರೋದು ಮಹಿಳೆಯರ ಸುರಕ್ಷತೆ ಎಷ್ಟಿದೆ ಎಂಬುದರ ಬಗ್ಗೆ ದೊಡ್ಡ ಚರ್ಚೆ ನಡೀತಿದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ DY Chandrachud 1973ರಲ್ಲಿ ಕರ್ನಾಟಕದ ಯುವತಿಯ ಮೇಲೆ ಇಂಥದ್ದೇ ಅಮಾನುಷವಾಗಿ ನಡೆದ ಘಟನೆಯನ್ನ ಉಲ್ಲೇಖಿಸಿದ್ದಾರೆ. ಅದೇ ಅರುಣಾ ಶಾನ್ ಬಾಗ್ ಅತ್ಯಾಚಾರದ ಕೇಸ್. 25 ವರ್ಷದ ನರ್ಸ್ ಆಗಿದ್ದ ಅರುಣಾ ಶಾನ್ ಬಾಗ್ ಮೇಲೆ ನಡೆದ ಪೈಶಾಚಿಕ ಕೃತ್ಯ ಅದು. ಆ ಘಟನೆ ನಡೆದ 42 ವರ್ಷಗಳ ಕಾಲ ಅರುಣಾ ಶಾನ್ ಬಾಗ್ ಬದುಕಿದ್ದಳು ಪ್ರಜ್ಞಾಹೀನ ಸ್ಥಿತಿಯಲ್ಲಿ, ಅಂದ್ರೆ ಕೋಮಾದಲ್ಲಿ. ಈ ದೇಶದಲ್ಲಿ ನಡೆದ ಅತ್ಯಂತ ಭಯಾನಕ ಅತ್ಯಾಚಾರದ ಕೇಸಿದು. ಅರುಣಾ ರಾಮಚಂದ್ರ ಶಾನ್ಬಾಗ್ ಉತ್ತರ Kannada ಜಿಲ್ಲೆಯ ಹೊನ್ನಾವರದ ಹುಡುಗಿ. ಚಂದದ ಬದುಕಿನ ಕನಸು ಹೊತ್ತು ಮುಂಬೈ ಸೇರಿಕೊಂಡಿದ್ದಳು. ಅಲ್ಲೇ ನರ್ಸಿಂಗ್ ಮುಗಿಸಿದ ಅರುಣಾ ಕಿಂಗ್ ಎಡ್ವರ್ಡ್ ಮೆಮೋರಿಯಲ್ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸಕ್ಕೆ ಸೇರಿದ್ರು. ಅದೇ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ಸಂದೀಪ್ ಸರ್ದೇಸಾಯಿ ಅವರೊಂದಿಗೆ ನಿಶ್ಚಿತಾರ್ಥ ಆಗಿತ್ತು. 1974ರ ಆರಂಭದಲ್ಲಿ ಮದುವೆ ಆಗಬೇಕಿತ್ತು. ಇನ್ನೇನು ಬದುಕು ಒಂದು ಹಂತಕ್ಕೆ ಬಂತು ಅನ್ನುವಷ್ಟರಲ್ಲಿ ಆ ಘನಘೋರ ಘಟನೆ ನಡೆದಿತ್ತು. ಅದು 1973ನೇ ಇಸವಿಯ ನವೆಂಬರ್ 27. ಆಸ್ಪತ್ರೆಯಲ್ಲಿ ಕೆಲಸ ಮುಗಿಸಿ ಇನ್ನೇನು ಮನೆಗೆ ಹೊರಡಬೇಕು ಅನ್ನುವಷ್ಟರಲ್ಲಿ ಆಕೆಯ ಮೇಲೆ ಅದೇ ಆಸ್ಪತ್ರೆಯ ವಾರ್ಡ್ ಬಾಯ್ ಅತ್ಯಾಚಾರ ನಡೆಸಿದ್ದ. ಆಸ್ಪತ್ರೆಯಲ್ಲಿ ಒಂಟಿಯಾಗಿ ಸಿಕ್ಕವಳನ್ನ ನಾಯಿಗೆ ಹಾಕುವ ಚೈನ್ನಿಂದ ಕುತ್ತಿಗೆ ಬಿಗಿದು ನಿರ್ದಯವಾಗಿ ಅತ್ಯಾಚಾರ ನಡೆಸಿದ್ದ. ಚೈನ್ ಬಿಗಿದಿದ್ದ ತೀವ್ರತೆ ಎಷ್ಟಿತ್ತೆಂದ್ರೆ ಆಕೆಯ ಮೆದುಳು ನಿಷ್ಕ್ರಿಯಗೊಂಡಿತ್ತು. ಆ ಘಟನೆ ನಂತರದ ಮುಂದಿನ 42 ವರ್ಷಗಳ ಕಾಲ ಅರುಣಾ ಶಾನ್ಬಾಗ್ ಮಲಗಿದ್ದಲ್ಲೇ ನರಳಿ ನರಳಿ 2015ರಲ್ಲಿ ಜೀವ ಬಿಟ್ಟಿದ್ದರು. ಅದೊಂದು ಘಟನೆ ಆಕೆಯ ಜೀವನದ 42 ವರ್ಷಗಳನ್ನ ನರಕವಾಗಿಸಿತ್ತು. ಯಾವ ಆಸ್ಪತ್ರೆಯಲ್ಲಿ ಜೀವನ ಕಟ್ಟಿಕೊಳ್ಳಲು ಹೋಗಿದ್ದಳೋ ಅದೇ ಆಸ್ಪತ್ರೆಯ ವಾರ್ಡ್ ನಂಬರ್ 4ರಲ್ಲಿ 42 ವರ್ಷ ಜೀವನ್ಮರಣದ ಹೋರಾಟ ನಡೆಸಿದ್ದರು. ಅರುಣಾ ಮೆದುಳಿಗೆ ಆದ ಹಾನಿ ಪಾರ್ಶ್ವವಾಯುವಿಗೆ ಕಾರಣವಾಗಿತ್ತು. ಮಾತಾಡಲು ಸಾಧ್ಯವಾಗ್ತಿರಲಿಲ್ಲ. ತನ್ನ ಅಗತ್ಯಗಳಿಗಾಗಿ ಇನ್ನೊಬ್ಬರನ್ನ ಆಶ್ರಯಿಸಬೇಕಿತ್ತು. ಈ ಘಟನೆ ನಡೆದ ಆರಂಭದಲ್ಲಿ ಆಕೆಯೊಂದಿಗಿದ್ದ ಕುಟುಂಬಸ್ಥರು ಕೆಲ ದಿನಗಳಲ್ಲೇ ದೂರವಾದರು. ಆಕೆಯನ್ನ ಬದುಕಿಸಲು ವೈದ್ಯರು ನಡೆಸಿದ ಪ್ರಯತ್ನಗಳು ಫಲ ಕೊಡಲಿಲ್ಲ.
ತನ್ನ ಸುತ್ತ ಏನು ನಡೆಯುತ್ತಿದೆ ಎಂಬುದರ ಅರಿವೇ ಆಕೆಗೆ ಇರಲಿಲ್ಲ. 42 ವರ್ಷ ಬದುಕಲು ಆಗದೆ, ಸಾಯಲು ಆಗದೆ ಜೀವಂತ ಶವದಂತೆ ಉಸಿರಿಟ್ಟುಕೊಂಡಿದ್ದಳು. ಮಿದುಳು ನಿಷ್ಕ್ರಿಯಗೊಂಡು ಕೋಮಾಗೆ ಜಾರಿದ್ದ ಅರುಣಾಳನ್ನ ಆಸ್ಪತ್ರೆಯ ದಾದಿಯರು ಮತ್ತು ವೈದ್ಯರು 4 ದಶಕಗಳ ಕಾಲ ಮಗುವಿನಂತೆ ಸಲುಹಿದ್ರು. ಮಗುವಿನಂತೆಯೇ ಇರುತ್ತಿದ್ದ ಅರುಣ ಕೆಲವೊಮ್ಮೆ ಭಯಂಕರವಾಗಿ ಕಿರುಚಿಕೊಳ್ತಿದ್ರು. ಆಕೆಯ ಮುಟ್ಟಿನ ದಿನಗಳಲ್ಲಂತೂ ಆಕೆ ಸಹಿಸಲಸಾಧ್ಯ ನೋವಿನಿಂದ ನರಳಾಡುತ್ತಿದ್ರು. ಆಕೆಗೆ ಊಟ ತಿನ್ನಿಸುವಾಗ ದಾದಿಯರ ಬೆರಳನ್ನ ಕಚ್ಚಿಬಿಡ್ತಿದ್ರು. ಆಕೆಗೆ ತಾನೇನು ಮಾಡುತ್ತಿದ್ದೇನೆ ಎಂಬುದರ ಅರಿವೇ ಇರುತ್ತಿರಲಿಲ್ಲ. ಅಲ್ಲಿನ ಸಿಬ್ಬಂದಿಗಳ ಪಾಲಿಗೆ ಅದೆಷ್ಟು ಕಷ್ಟವಾದರೂ ಇಷ್ಟಪಟ್ಟು ಆಕೆಯನ್ನ ಮಗುವಿನಂತೆ ಸಲಹಿದ್ರು. ಈ ನತದೃಷ್ಟೆಯ ಮೇಲೆ ಅಮಾನುಷವಾಗಿ ಅತ್ಯಾಚಾರ ಮಾಡಿದವನು ಸೋಹನ್ ಲಾಲ್ ಸಿಂಗ್. ಅವನ ಮೇಲೆ ನಮ್ಮ ನೆಲದ ಕಾನೂನು ಹಾಕಿದ್ದು ಕೊಲೆ ಯತ್ನ ಮತ್ತು ರಾಬರಿ ಕೇಸ್. ಕಾನೂನಿನ ಕಣ್ಣಿಗೆ ಆಕೆಯ ಮೇಲೆ ನಡೆದ ಅತ್ಯಾಚಾರ ಕಾಣಲೇ ಇಲ್ಲ. ಅತ್ಯಾಚಾರ ಮಾಡಿದವನು 7 ವರ್ಷ ಜೈಲು ಶಿಕ್ಷೆ ಮುಗಿಸಿ ಈಗಲೂ ಬದುಕುತ್ತಿದ್ದಾನೆ. ಅತ್ಯಾಚಾರ ಮಾಡಿದವನಿಗೆ 7 ವರ್ಷ ಶಿಕ್ಷೆ ಕೊಟ್ಟ ಕಾನೂನು ಈಕೆಯ ದಯಾಮರಣದ ಮನವಿಯನ್ನ ಒಪ್ಪಲಿಲ್ಲ. 2011ರಲ್ಲಿ ಪತ್ರಕರ್ತೆ ಪಿಂಕಿ ವಿರಾನಿ ಅರುಣಾ ಪರವಾಗಿ ದಯಾಮರಣಕ್ಕೆ ಅನುಮತಿ ಕೋರಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದರು. ಈ ವಿಷಯ ದೇಶಾದ್ಯಂತ ಚರ್ಚೆಯಾಯಿತು. ಆದರೆ ಸುಪ್ರೀಂ ಕೋರ್ಟ್ ದಯಾಮರಣಕ್ಕೆ ಒಪ್ಪಿಗೆ ಕೊಡಲಿಲ್ಲ. ಈ ಬಗ್ಗೆ ಅದೆಷ್ಟು ಹೋರಾಟಗಳು ನಡೆದರೂ ಪ್ರಯೋಜನ ಆಗಲಿಲ್ಲ. ಹಾಗೆ ಮಲಗಿದ್ದಲ್ಲೇ 42 ವರ್ಷ ನರಳಿದ ಅರುಣಾ ಶಾನ್ಬಾಗ್ 2015ರ ಮೇ 18ಕ್ಕೆ ಜೀವ ಬಿಟ್ಟಿದ್ದರು. ಅರುಣಾ ಶಾನ್ಬಾಗ್ ಮೇಲೆ ಅತ್ಯಾಚಾರ ನಡೆಸಿ 7 ವರ್ಷ ಜೈಲು ಶಿಕ್ಷೆ ಅನುಭವಿಸಿ ಹೊರಬಂದಿದ್ದ ಸೋಹನ್ ಲಾಲ್ ಸತ್ತೇ ಹೋಗಿದ್ದಾನೆ ಎನ್ನಲಾಗಿತ್ತು. 44 ವರ್ಷಗಳ ಹಿಂದೆ ಮುಂಬೈನ ಯರವಾಡ ಜೈಲಿನಿಂದ ಬಿಡುಗಡೆಯಾದವನು ಏನಾದ ಎಂಬ ಬಗ್ಗೆ ಯಾರಿಗೂ ಮಾಹಿತಿ ಇರಲಿಲ್ಲ. ದೆಹಲಿಯಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ದಾನೆ, ಕ್ಷಯರೋಗ ಮತ್ತು ಏಡ್ಸ್ ಬಂದು ಸತ್ತೇ ಹೋಗಿದ್ದಾನೆ ಎಂದು ಪತ್ರಿಕೆಗಳು ಬರೆದಿದ್ದುವು. ಆದರೆ ಆತ ಇನ್ನೂ ಬದುಕಿದ್ದಾನೆ. ಉತ್ತರ ಪ್ರದೇಶದ ಹಳ್ಳಿಯೊಂದರಲ್ಲಿ ಇರೋ ಈತನನ್ನ ಮುಂಬೈನ ಸಕಾಲ ಪತ್ರಿಕೆ 2016ರಲ್ಲಿ ಸಂದರ್ಶಿಸಿತ್ತು. ಅರುಣಾ ಮೇಲೆ ತಾನು ಅತ್ಯಾಚಾರ ನಡೆಸಿಲ್ಲ ಅಂತ ಈತ ಇವತ್ತಿಗೂ ವಾದಿಸುತ್ತಾನೆ.